ನೀವು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಅಥವಾ ನಿಮ್ಮ ಮನೆಯೊಳಗೆ ಕೆಲವು ವ್ಯಕ್ತಿಗಳು, ಅಥವಾ ನಿಮ್ಮ ಅಣ್ಣ, ತಮ್ಮ, ಆನಂತರ ಪರಿಚಿತರು, ಸಂಬಂಧಿಗಳು, ಅಥವಾ ಹೊರಗಡೆ ಹೋದಾಗ ನೆರೆಹೊರೆಯವರು, ಅಥವಾ ಅಡ್ಡಾಡುವವರು, ರಸ್ತೆಯಲ್ಲಿ ಸಂಚಾರ ಮಾಡ್ತಾ ಇರೋರು, ಒಂದಿಷ್ಟು ಏನೋ ಒಂದು ತಂಬಾಕು ಹಾಕ್ಕೊಂತಾರೆ, ಗುಟ್ಕಾ ಹಾಕ್ಕೊಂತಾರೆ, ಮಾಣಿಕ್ ಚಂದ, ಪಾನ್, ಇವೆಲ್ಲ ಪಾನ್ ಪರಾಗ ಅಂತಂತ ಅಂತಾರಲ್ಲ, ಅಂಥವು ತಮ್ಮ ಜರ್ದ ಪಾನು ಇವೆಲ್ಲ ಹಾಕ್ಕೊಂಡು ಹಿಂಗೆ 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 ಮೆಲ್ತಾ ಮೆಲ್ತಾ, ಜಗಿತಾ ಜಗಿತಾ, ಪಿಚುಕ್ ಪಿಚುಕ್ ಎಲ್ಲಿ ಬೇಕಲ್ಲಿ ಉಗುಳ್ಕೊಂತ ಹೋಗೋದನ್ನು ನೋಡ್ತಾ ಇದ್ದಾರೆ. ಸೊ ಇದು ಇವತ್ತೇ ಇತ್ತಂತಲ್ಲ, ಆ್ಯಕ್ಚುಲಿ ಹಿಂದೂ ಇತ್ತು ಕೂಡ. ಬಹುಶಃ ಸ್ವಾತಂತ್ರ್ಯೋತ್ತರ ಕಾಲ ಇರ್ಬೋದು. ಆವಾಗ ರಾಜರು, ಮಹಾರಾಜರು, ಮಾಂಡ್ಲಿಕರು, ದಳಪತಿಗಳು ಇವರೆಲ್ಲ ಇದ್ದರು. ಅವ್ರದ್ದೆಲ್ಲ ವೈಭೋಗದ ಕಾಲ. ಹೌದಾ? ಈಗಲೇ ಏನು ಕಮ್ಮಿ ಇಲ್ಲ ಕರೆ, ಆ ಮಾತು ಬೇರೆ. ಹಾಗೆ ಅವರು ಪದೇ ಪದೇ ತಾಂಬೂಲವನ್ನು ಮೆಲ್ಲೋದು, ಜಗಿಯೋದು ಅವರಿಗೆ ರೂಢಿ. ಮತ್ತು ಅವು ಇವ್ರು ಹೆಂಗೆ ಅದು ಈ ತಂಬಾಕು ಹಾಕ್ತಿದ್ರು ಏನೂ ಗೊತ್ತಿಲ್ಲ, ಬಟ್ ಅವರು ಪದೇ ಪದೇ ಉಗುಳ್ಬೇಕಲ್ಲ, ಉಗುಳೋದನ್ನು ನಾವು ನೋಡಿದ್ದೀವಿ. ಹೌದಾ? ಆ ಉಗುಳ್ಬೇಕಾದಾಗ ಅವರು ತಮ್ಮ ಅವರು ಸೇವಕರು ಇರ್ತಿದ್ರಲ್ಲ, ಆ ಸೇವಕರಿಗೆ ಪೀಕದಾನಿ ಅಂತ ತಿಳ್ಕೊಂಡು ಹಿಡ್ಕೊಳ್ಳಿಕ್ಕೆ ಹೇಳ್ತಿದ್ರು ಅವರು. ಅವ್ರ ಕೈಯಲ್ಲಿ ಸದಾ ಪೀಕದಾನಿ ಇರಬೇಕಾಗಿತ್ತು. ಪೀಕದಾನಿ ಅಂದ್ರೆ ಮತ್ತೇನಿಲ್ಲ, ಉಗುಳು ಪಾತ್ರೆ ಅಂತ. ಆ ಉಗುಳು ಪಾತ್ರೆ ಅವ್ರ ಕೈಯಾಗ ಇರ್ತಿತ್ತು. ಇವರು ತಾಂಬೂಲವನ್ನು ಮೆಲ್ತಾ ಇದ್ರು, ಜಗಿತಾ ಇದ್ರು. ಉಗುಳು ಬಂದು ಅದು ಉಗುಳ್ಬೇಕನ್ನಿಸ್ದಾಗ ಸೊನ್ನೆ ಮಾಡೋರು, ಅವು ಬರ್ತಿದ್ರು, ಪಿಚುಕ್ ಅಂತ ಅದ್ರಲ್ಲಿ ಉಗುಳೋರು. ಮತ್ತು ಇವರು ತಮ್ಮ ಕ್ರಿಯೆ ನಡೆಸೋರು, ಅವರು ಇವರ ಸಂಜ್ಞೆಯ ಹತ್ತಲೇ ಲಕ್ಷ್ಯ ಕೊಟ್ಟು ಅವರು ಕೂಡೋರು. ನಾ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೇಗೆ ನಮ್ಮ ಉಗುಳನ್ನು ಪೀಕದಾನಿಯೊಳಗೆ ಹಾಕ್ತಾ ಇದ್ದೀವೋ ಅದೇ ಥರ ನಮ್ಮ ಲೈಂಗಿಕ ಬದುಕಿನೊಳಗೆ ಪುರುಷರು ತಮ್ಮ ವೀರ್ಯವನ್ನು ಚೆಲ್ಲೋ ಪೀಕದಾನಿಗಳನ್ನಾಗಿ ಮಾಡಿದ್ದಾರೆ ಸ್ತ್ರೀಯರ ಮರ್ಮಾಂಗಗಳನ್ನು. ಅದನ್ನು ಅವರನ್ನು ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ ಅಂತಿಕೊಂಡು, ಅಂದರೆ ಎಲ್ಲಿ ಯಾವ ಜಾಗೆಯಲ್ಲಿ ಯಾವ ದೇಶದೊಳಗೆ ನಾರಿಯರು ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ವಾಸಿಸ್ತಾರೆ ಅಂತ ಹೇಳ್ತಾ ಹೇಳ್ತಾ ಅವರು ನಾವು ಭೋಗದ ವಸ್ತುಗಳನ್ನಾಗಿ, ಭೋಗದ ಅಥವಾ ಕಾಮದ ಆಟಿಕೆಗಳನ್ನಾಗಿ ಮಾಡಿಕೊಂಡದ್ದು ಮಾತ್ರ ದುರಂತ ಅಂತ.
ಒಂದು ಪ್ರೀತಿ, ಪ್ರೇಮ, ಪ್ರಣಯ, ಮಮತಾ, ವಾತ್ಸಲ್ಯ, ಕರುಣ ಇತ್ಯಾದಿಗಳಿಂದ ಕೂಡಿದ ಒಂದು ಲೈಂಗಿಕ ಕ್ರಿಯೆ ಇವತ್ತು ಹೋಗಿ ಅದು ಒಂದು ಭೋಗ ಆಗಿದೆ. ಎರಡು ದೇಹ ದೇಹಗಳ ಮಿಲನದ ಪ್ರಕ್ರಿಯೆ ಆಗಿದೆ. ಅಲ್ಲಿ ಪ್ರೀತಿ ಇಲ್ಲ, ಸಾಂತ್ವನ ಇಲ್ಲ, ಬರೀ ಅಲ್ಲಿ ಒಂಥರ ಹಿಂಸೆ, ಹಿಂಸೆ ಅದ. ಸ್ತ್ರೀಯರನ್ನು ಯಾವ ಯಾವ ರೀತಿಯಲ್ಲಿ ಹಿಂಸಿಸಲ್ಪಡ್ತಾರ, ಅವರನ್ನು ಹೆಂಗೆ ಕಾಣ್ತಾರ ಅನ್ನೋದನ್ನು ನೋಡಿದರೆ ರೇಜಿಗೆ ಅನ್ನಿಸ್ತದೆ, ಹೇಸಿಗೆ ಅನ್ನಿಸ್ತದೆ. ಮ್ಯಾಗ ಹೇಳ್ತೀವಿ, ನಾರಿಯರೇ ಎಲ್ಲಿ ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ವಾಸಿಸ್ತಾರೆ. ಹಾಗಿದೆಯಾ ವಸ್ತುಸ್ಥಿತಿ? ಹಾಗಿಲ್ಲ. ಕಾರಣ ನನಗೆ ಇದು ನನ್ನ ಭಾವನೆಗಳಿದು. ಅವರಿಗೆ ಪ್ರೀತಿ ಕೊಡಲಿಲ್ಲ, ಪ್ರೀತಿ ಕೊಡಲಿಲ್ಲ. ಅದು ಅವರು ಒಪ್ಕೊಂಡ್ರದನ್ನು. ಗಂಡಸನೇ ಇದ್ದವರು ಇದು ಪ್ರಾಬಲ್ಯತೆಯನ್ನು ಅವ್ರು ಬೇಕಾದಷ್ಟು ಸ್ಟ್ರಾಂಗ್ ಇದ್ದು ಸಹಿತ ಗಂಡಸಿನ ಪ್ರಾಬಲ್ಯದ ಮುಂದೆ ಅವರು ಸೋತರು ಅವರು. ಈಗ ಅದೇ ನಡೆದಿದೆ. ಸೊ ಹೀಗೆ ಆಗಬಾರ್ದು ಅನ್ನೋದು. ಅವರ ಅಂಗಗಳು ಪುರುಷನ ವೀರ್ಯ ಚೆಲ್ಲಿಕೊಳ್ಳುವ ಪೀಕದಾನಿಗಳು ಆಗಬಾರದು. ಇಷ್ಟೇ ಇಷ್ಟೇ. ಇದು ಬಹುಶಃ ನಾನು ಹೇಳುವ ಈ ಮಾತಿನ ಮರ್ಮವನ್ನು ನೀವು ಅರ್ಥಕೊಳ್ತೀರಿ ಅಂತ ಜ್ಞಾನ ನಿಮ್ಮಲ್ಲಿದೆ. ಬಹುಶಃ ಒಂದು ಸ್ವಲ್ಪ ಉಗುಳು ತೋರಿಸಿದರೆ ಹಸ್ರಾನಂಗೋ ಮಂದಿ ನಾವೆಲ್ಲ ಸ್ವಲ್ಪ ಅದನ್ನು ನಾನು ಹೇಳೋ ಈ ಮಾತಿನ ಭಾವಾರ್ಥವನ್ನು ತಾವು ತಿಳ್ಕೊತೀರಿ ಅನಿಸುತ್ತೆ. ಹಾಗೆ ಅದು ನಮ್ಮ ಮನೆಯಲ್ಲಿರ್ತಕ್ಕಂಥ ಅಕ್ಕ, ತಂಗಿ, ಮಗಳು, ಹೆಂಡತಿ, ತಾಯಿ ಇವರೆಲ್ಲ ಸ್ತ್ರೀಯರೇ ಇದ್ದಾರೆ. ಬಟ್ ಹೇಳ್ತಾ ಹೇಳ್ತಾನೆ, ಪೂಜಿಸ್ತಾ ಪೂಜಿಸ್ತಾನೆ ಇಂಥದ್ದೊಂದು ಶೋಷಣೆಯನ್ನು ನಮ್ಗೆ ಅರಿವು ಆಗಿಯೋ ಆಗದೆಯೋ ಅದು ನಮ್ಮ ನಡೆಸೇ ಬಿಟ್ಟಿದ್ದೀವಲ್ಲ ಅಂತ. ಇದು ನನಗೆ ಅಸಹ್ಯ ತರಿಸ್ತದೆ, ಹೇಸಿಗೆ ಅನ್ನಿಸ್ತದೆ, ರೇಜಿಗೆ ಅನ್ನಿಸ್ತದೆ. ಆದ ಕಾರಣ ಅದೊಂದು ಅವರ ದೇಹ ಅನ್ನೋದು ಪುರುಷನ ವೀರ್ಯವನ್ನು ಹೊರಗೆ ಹಾಕಿದಾಗ ಹೀರಿಕೊಳ್ಳುವ ಪೀಕದ ಆನೆಗಳು ಆಗಬಾರ್ದು ಅಷ್ಟೆ. ಆದ ಕಾರಣ ನಮ್ಮ ಬದುಕು ಹೇಗಿರಬೇಕು? ಯಾಕಂದರೆ ನಮಗೆ ಸಕಲ ಸುಖ ಭೋಗಗಳನ್ನು ಕೊಡ್ತಕ್ಕಂಥವರೇ ಸ್ತ್ರೀ. ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಅವರಿಲ್ಲದೇ ಇದ್ದರೆ ಜಗತ್ತು ಹೇಗಿರ್ತಿತ್ತು? ಜಗತ್ತು ಬಿಡಿ, ಹಾಳಾಗಿ ಹೋಲಿ, ನಿಮ್ಮ ಮನೆ ಹೇಗಿರ್ತಿತ್ತು ಅಂತ ನಾನು ಪದೇ ಪದೇ ಹೇಳ್ತಿರ್ತೀನಿ. ಒಂದು ಮನೆಯೊಳಗೆ ಒಬ್ಬ ಸ್ತ್ರೀ ಅಥವಾ ಹೆಂಡತಿ ಅಥವಾ ಹೆಣ್ಣು ಐತೆ ಅಂತ ತಿಳ್ಕೊಂಡು ಗಂಡಸು ಮನೆಗೆ ಬರ್ತಾನೆ. ಇಲ್ಲಿಕಂದ್ರೆ ಅವನಿಗೆ ಎಲ್ಲಿ ಬೇಕಾಗಿತ್ತು ಮನೆ? ಸುಮ್ಮನೆ ಪಿರಿ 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 ಅಡ್ಡಾಕೊಂತ ಹೋಗ್ತಿದ್ದ ಅವನು. ಆದ ಕಾರಣ ಸ್ತ್ರೀ ನಮ್ಮ ಬದುಕಿನ ಒಂದು ಅನನ್ಯ ಅಂಗ, ಅವಿಭಾಜ್ಯ ಅಂಗ. ಆಕೆ ತಾಯಿ, ಆಕೆ ಮಾತೆ, ಆಕೆ ಏನಂತೀವಿ ಎಲ್ಲ ಹೇಳ್ತೀವಿ ಕರೆ, ಬಟ್ ಅವರನ್ನು ಕಾಣುವ ರೀತಿ ಬದಲಿ ಮಾಡಿಕೊಳ್ಳಾರ್ದೆ ಅವರು ಬಹುಶಃ ನಾ ಈಗ ಯಾವ ಮಾತನ್ನು ಯಾಕೆ ಹೇಳ್ತೀರಪ್ಪ ಅಂತಂದ್ರೆ, ಒಬ್ಬ ಸ್ತ್ರೀಯ ನಿಟ್ಟುಸಿರು ಎಲ್ಲರಿಗೂ ಶಾಪ ಆಗಿ ಕಾಡ್ತದಂತ, ಶಾಪ ಆಗಿ ಕಾಡ್ತದೆ. ಯಾಕಂದರೆ ಸ್ತ್ರೀ ಅನ್ನೋಳು ಆಕೆ ಭೂಮಿಯ ತಾಯಿ ಅಂಶ ಆಕೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಆದ ಕಾರಣ ಅವರಿಗೆ ನಿಟ್ಟುಸಿರು ಬಿಡುವಂಗೆ ಪುರುಷರು ಮಾಡಬಾರದು ಅಂತ ನಾನು ಒಬ್ಬ ಪುರುಷನಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಈಗ ನಡೆದಿರೋ ಘಟನೆಗಳನ್ನು ನನ್ನ ಸುತ್ತಲೂ ನಮ್ಮ ಜಗತ್ತಿನೊಳಗೆ ಮತ್ತು ಏನು ಎಲ್ಲ ಈಗೇನು ಸಾಮಾಜಿಕ ಜಾಲತಾಣದೊಳಗೆ ಸ್ತ್ರೀಯ ಬಗೆಗೆ ಕುರಿತುಕೊಂಡು ಬರ್ತಕ್ಕಂಥ ವಿಡಿಯೋ ಕ್ಲಿಪ್ಗಳನ್ನು ನೋಡಿ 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 ಸಾಕಾಗಿ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಕಾರಣ ಅವರನ್ನು ಕಾಣುವ ರೀತಿ ಬದಲಿ ಆಗಬೇಕು. ಅವರನ್ನೊಂದು ಭೋಗದ ವಸ್ತುವನ್ನಾಗಿ ನಾವು ಕಾಣದೇ ಇರೋಣ. ಸಾಕು, ಇಷ್ಟು ಇಷ್ಟು ನಿಮಗೆ ತಿಳುವಳಿಕೆ ಬರ್ತದೆ ಈ ಮಾತು ಹೇಳಿ. ಶ್ರೀ ಗುರುದೇವ್.